ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಪ್ರೀತಿಯ ಶರಣು Omkar, Omkar career academy KAS ಮತ್ತು PSI ತರಬೇತಿ ಕೇಂದ್ರ, ಸಿಂದಗಿ. ಪ್ರಿಯ ಸ್ಪರ್ಧಾ ಮಿತ್ರರೇ, ಜೀವನದಲ್ಲಿ ಸಕ್ಸಸ್ ಅನ್ನ ಕಾಣುವುದು ಹೇಗೆ? ಹಾಗಾದರೆ ಸಕ್ಸಸ್ಸಿನ ಸೂತ್ರಗಳೇನು ಅಂತ ನಾವು ನೋಡಿದಾಗ, ಮೊದಲನೇದು, ಜೀವನ ಪರ್ಯಂತ ನಿಮ್ಮನ್ನು ಕಲಿಕೆಯಲ್ಲಿ ಅರ್ಪಿಸಿಕೊಳ್ಳಬೇಕು. ಜೀವನದಲ್ಲಿ ಸಾಧನೆ ಆಗಬೇಕಾದ್ರೆ ನಿಮ್ಮನ್ನು ನೀವು ಕಲಿಕೆಯಲ್ಲಿ ಅರ್ಪಿಸಿಕೊಳ್ಳಬೇಕು. ಕಲಿಕೆಯನ್ನು ಪ್ರೀತಿಸಬೇಕು, ಕಲಿಕೆಯನ್ನು ಗೌರವಿಸಬೇಕು, ಕಲಿಕೆಯನ್ನು ಆರಾಧಿಸಬೇಕು, ಕಲಿಕೆಯ ಕುರಿತು ಸದಾ ಚಿಂತನೆ ಮಾಡಬೇಕು. ಆವಾಗ ನೀವು ಯಶಸ್ವಿನ ಕಡೆಗೆ ಸಾಧಿಸಲು ಸಹಾಯಕವಾಗುತ್ತೆ. ಇನ್ನು ಎರಡನೇ ಪಾಯಿಂಟ್, ನಿಮ್ಮ ಸಮಯವನ್ನ ನಿಮ್ಮ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಅರ್ಪಿಸಿಕೊಳ್ಳಿ. ಅಂದ್ರೆ ಪ್ರತಿಯೊಬ್ಬ ವ್ಯಕ್ತಿಯು ಕೂಡ ಜೀವನದಲ್ಲಿ ಸಾಧಿಸಬೇಕಾದ್ರೆ ಸಮಯದ ಪ್ರಜ್ಞೆ ಇರಬೇಕು. ಜೀವನದಲ್ಲಿ ಯಾರಿಗಾಗಿ ಕೂಡ ಕಾಯಿಸಬಾರದು, ಯಾರನ್ನ ಕೂಡ ಕಾಯಬಾರದು. ಆ ಸಮಯದ ಅರಿವಿನ ಪ್ರಜ್ಞೆ ನಮಗಿದ್ದರೆ ನಮ್ಮ ಜೀವನ ಯಶಸ್ವಿನ ಕಡೆಗೆ ತೆಗೆದುಕೊಂಡು ಹೋಗುತ್ತೆ. ಮೂರನೇ ಸೂತ್ರ, ಉನ್ನತ ಮಾನದಂಡಗಳನ್ನ ತೆಗೆದುಕೊಳ್ಳುವಾಗ ಭಯ ಪಡಬೇಡದು. ಅಂದ್ರೆ ಉನ್ನತ ಮಾನದಂಡಗಳನ್ನು ತೆಗೆದುಕೊಳ್ಳುವಾಗ ಭಯ ಪಡಬೇಡಿ. ಅಂದ್ರೆ ಇಲ್ಲಿ ಜೀವನದಲ್ಲಿ ಯಾವುದೇ ಒಂದು ನಿರ್ಣಯಗಳನ್ನು ತೆಗೆದುಕೊಳ್ಳಬೇಕಾದ್ರೂ ಕೂಡ ತಾವುಗಳೇನ್ ಮಾಡಬಾರದು ಅಂತ ಕೇಳಿದಾಗ ಭಯ ಪಡಬಾರದು. ನೀನು IAS officer ಆಗ್ಬೇಕಾದ್ರೆ ಎಸ್, ನಾನು IAS officer ಆಗುತ್ತೇನೆ. PSI ಆಗ್ಬೇಕಾದ್ರೆ ಎಸ್, ನಾನು PSI ಆಗುತ್ತೇನೆ. ಪೊಲೀಸ್ ಆಗಬೇಕಾದ್ರೂ ಕೂಡ ನಾನು ಪೊಲೀಸ್ ಆಗುತ್ತೇನೆ. ಅಂದ್ರೆ ಯಾವುದೇ ನಿರ್ಣಯಗಳನ್ನ ಕೈ ತೆಗೆದುಕೊಳ್ಳುವ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಲ್ಲಿ ಇರಬಾರದು ಅಂತ ಕೇಳಿದಾಗ ಹಿಂಜರಿಕೆಯ ಮನೋಭಾವನೆಗಳು ಇರಬಾರದು. ಇನ್ನು ನಾಲ್ಕನೇ ಪಾಯಿಂಟು, ಕೆಲಸದಲ್ಲಿ ಸಣ್ಣ ಸಣ್ಣ ವಿಷಯಗಳಲ್ಲಿ ಕೂಡ ತಾವು ಗಮನ ಹರಿಸಬೇಕು. ಏಕೆಂದ್ರೆ ಜಗತ್ತಿನಲ್ಲಿ ಇವತ್ತಿನ ಬೃಹತ್ತಾದ ಕಟ್ಟಡಗಳು ನಿರ್ಮಾಣಗೊಂಡಿದ್ದು ಸಣ್ಣ ಸಣ್ಣ ಇಟ್ಟಿಗೆಗಳಿಂದ. ಹಾಗೆ ಜೀವನದ ಮೈಲುಗಲ್ಲು ಸೃಷ್ಟಿಯಾಗಬೇಕಾದರೆ ಸಣ್ಣ ಸಣ್ಣ ಪ್ರಯತ್ನಗಳು ಮುಂದೊಂದಿನ ಜೀವನದ ಮೈಲುಗಲ್ಲಾಗಿ ನಿಲ್ಲಕ್ಕೆ ಕಾರಣವಾಗುತ್ತವೆ. ಹಾಗಾಗಿ ಪ್ರತಿಯೊಂದು ವಿಷಯಗಳ ಕುರಿತು ತಮಗೆ ಗಮನವಿರಬೇಕು. ನಾಲ್ಕನೇ ಸೂತ್ರ, ತಮಗೆ ಹೊಸ ಹೊಸ ವಿಚಾರಗಳನ್ನ ಹುಡುಕಬೇಕು, ಹೊಸ ಹೊಸ ಜೀವನ ಶೈಲಿಗಳನ್ನ ಕಲಿಬೇಕು. ಅಂದ್ರೆ ಓದುದ್ರೊಳಗ ಹೊಸ ಹೊಸ ವಿಚಾರಗಳನ್ನ ತರುವುದು, ಹೊಸ ಹೊಸ ಯೋಜನೆಗಳನ್ನು ರೂಪಿಸಿಕೊಳ್ಳುವುದು, ಹೊಸ ಹೊಸ ಚಿಂತನೆಗಳನ್ನು ಮಾಡುವುದು. ಇದರಿಂದ ನಮ್ಮ ಜೀವನ ಯಶಸ್ವಿನ ಹಾದಿಯ ಕಡೆಗೆ ಸಾಗುತ್ತದೆ. ಈ 5 ಸೂತ್ರಗಳು ಅನುಸರಿಸುವುದರಿಂದ ನಿಮ್ಮ ಜೀವನದಲ್ಲಿ ಯಶಸ್ವಿನ ಹಾದಿಯನ್ನ ನೀವು ಕಾಣಬಹುದು.
ಧನ್ಯವಾದಗಳು.